Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಎರಡು ಸಾವಿರದ ಇಪ್ಪತ್ತಾರರ ಮೇಷರಾಶಿ ಸಂಪೂರ್ಣ ಭವಿಷ್ಯವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ ಭಗವಂತ ಎಲ್ಲರಿಗೂ ಆಯುಷ್ ಆಯುರಾರೋಗ್ಯ ಕೊಡಲಿ, ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ದೂರ ಮಾಡಲಿ ಅಂತ ಹೇಳ್ತಾ, ಇದರಲ್ಲಿ ವಿಶೇಷವಾಗಿರ್ತಕ್ಕಂಥ ಯೋಗಪ್ರದವು ಬಹಳ ಮುಖ್ಯವಾಗಿರುವಂಥದ್ದು. ಗತದ ಕಷ್ಟಗಳನ್ನೆಲ್ಲ ದೂರ ಮಾಡಿ ಮುಂಬರುವ ವರ್ಷ, ತಿಂಗಳು, ದಿನ, ಮಾಸವೆಲ್ಲವೂ ಕೂಡ ಒಳಿತನ್ನು ಮಾಡಲಿ, ಒಳ್ಳೆಯ ಯೋಗ ಸಿಗಲಿ, ಗ್ರಹಗಳ ಅನುಗ್ರಹ ಸದಾ ಸಿಗಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೋತೇನೆ. ಹಾಗೆ ಮೊದಲಿಗೆ ಮೇಷರಾಶಿಯ ವಿಷಯಗಳನ್ನು ತಿಳಿದುಕೊಳ್ಳೋಣ. ಬಲಾಬಲಗಳು ಹೇಳು ಹೇಳುವಂಥದ್ದು ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯ ಅಂದರೆ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರ. ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಮೂ ಒಂದು ಒಂದು ವರ್ಷ ಮುನ್ನೂರು ಮುನ್ನೂರ ಅರವತ್ತೈದು ದಿನಗಳು ವರ್ಷ ಭವಿಷ್ಯ ಹೇಳುವಂಥದ್ದು. ಮೊದಲಿಗೆ ಬಂದು ಮೇಷರಾಶಿ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯ ಚ ರಾಹುವೇ ಕೇತುವೇ ನಮಃ. ಮೇಷರಾಶಿಯವರ ಫಲಾಫಲಗಳು ಹೇಗಿವೆ, ಹೇಗಿದೆ ವರ್ಷ ಭವಿಷ್ಯದಲ್ಲಿ? ಹಾಗೆ ಒಂದು ಸಣ್ಣದಾಗಿ ಗ್ರಹಗಳ ಪರಿವರ್ತನೆಯ ಕಾರಕಾದಿಗಳನ್ನು ಕೂಡ ಚಿಂತನೆಯನ್ನು ಮಾಡೋಣ. ಇಲ್ಲಿ ಮಿಥುನ ರಾಶಿಯಲ್ಲಿ ಗುರು ಸ್ಥಿರವಾಗಿರುವಂಥದ್ದು, ಹಾಗೆ ಸಿಂಹ ರಾಶಿಯಲ್ಲಿ ಕೇತು ಗ್ರಹವು ಕೂಡ ಸ್ಥಿರವಾಗಿ ಇರುವಂಥದ್ದು. ಇನ್ನು ಕುಂಭ ರಾಶಿಯಲ್ಲಿ ರಾಹು ಗ್ರಹವು ಕೂಡ ಸ್ಥಿರವಾಗಿರುವಂಥದ್ದು, ಹಾಗೆ ಮೀನ ರಾಶಿಯಲ್ಲಿ ಕೂಡ ಶನಿ ಗ್ರಹವು ಸ್ಥಿರವಾಗಿರುವಂಥದ್ದು. ಈ ನಾಲ್ಕು ಗ್ರಹಗಳು ಸಾಮಾನ್ಯವಾಗಿ ಈ ವರ್ಷ ಪೂರ್ತಿ ಇದರಲ್ಲಿ ಇರುವಂತಹ ವಿಚಾರ. ಇನ್ನು ಉಳಿದ ಗ್ರಹಗಳೆಲ್ಲವೂ ಕೂಡ ಪರಿವರ್ತನೆ, ಸಂಚಾರ, ಗೋಚಾರ ಹೀಗೆ ಇವೆಲ್ಲವೂ ಕೂಡ ಆಗ್ತಾ ಇರುವಂಥದ್ದು. ಇನ್ನು ಮೇಷರಾಶಿಯವರಿಗೆ ಧನಯೋಗಗಳು ಅನ್ನುವಂಥದ್ದು ಎರಡನೇ ಮನೆ ಶುಕ್ರ ವಿಶೇಷವಾಗಿರ್ತಕ್ಕಂಥ ಪ್ರಾಧಾನ್ಯತೆಯನ್ನು ಹೊಂದಿರುತ್ತಾನೆ. ಇದರಲ್ಲಿ ರಾಜಯೋಗ, ಹಾಗೆ ಭಾಗ್ಯಾದಿ ಕಾಲಗಳ ಯೋಗ, ಹಾಗೆ ಸಹೋದರಗಳಿಂದ ಆಸ್ತಿ ಬರುವಂಥದ್ದು, ಭೂಮಿ ಯೋಗ, ಇವನ್ನೆಲ್ಲವನ್ನು ಕೂಡ ಮೇಷರಾಶಿಯವರಿಗೆ ಈ ಗ್ರಹವು ಯೋಗಕಾರಕವಾಗಿ ಒದಗಿಸುವಂತಹ ಫಲ ಅದ್ಭುತವಾಗಿ ಕಾಣ್ತಾ ಇದೆ ಅಂತ ಹೇಳುವಂಥದ್ದು ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯದಲ್ಲಿ. ಹಾಗೆ ಇನ್ನು ಇದರ ಜೊತೆಗೆ ವಿಶೇಷವಾಗಿರುವಂತಹ ಅಧಿಕಾರ ಇರಬಹುದು, ಹಾಗೆ ಧನಯೋಗ ಇರಬಹುದು, ಅದೃಷ್ಟದ ಬಾಗಿಲು, ಹಾಗೆ ಅದೃಷ್ಟದ ಬಾಗಿಲು ತೆರೆಯುವಂಥದ್ದು ಯೋಗವೂ ಕೂಡ ಬಹಳ ವಿಶೇಷವಾಗಿದೆ. ಹಾಗೆ ನೋಡಿ, ಮೇಷರಾಶಿಯಿಂದ ಒಂಬತ್ತನೇ ಮನೆ ಧನುರಾಶಿ, ಹಾಗೆ ಇದು ಗುರು ಭಾಗ್ಯಯೋಗ ಹೇಳುವಂಥದ್ದು. ಅಂದರೆ ಮೇಷರಾಶಿಯವರು ಅದ್ಭುತವಾದಂತಹ ಭಾಗ್ಯಕಾಲ ಅಂತಾನೆ ಹೇಳ್ಬೋದು, ಭಾಗ್ಯಯೋಗದಲ್ಲಿ ಇರ್ತಾರೆ. ಮತ್ತು ಇಲ್ಲಿ ತಾವು ಗಮನಿಸಬೇಕಾಗಿರುವಂಥ ವಿಚಾರ ಏನಪ್ಪ ಅಂದರೆ, ಮೇಷ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವರು ಅಥವಾ ಮೇಷರಾಶಿಯಲ್ಲಿ ಜನನ ಆಗಿರುವಂಥವರು ಎರಡು ಕೂಡ ಇಲ್ಲಿ ಫಲಾಫಲಗಳನ್ನು ನಾನು ವಿಶ್ಲೇಷಣೆಯನ್ನು ಮಾಡಿ ತಿಳಿಸ್ತಾ ಇದ್ದೇನೆ.
ಸ್ನೇಹಿತರೆ, ಒಂಬತ್ತನೇ ಮನೆ ಭಾಗ್ಯಾಧಿಪತಿ ಗುರು ಬಹಳ ವಿಶೇಷವಾಗಿರುವಂಥದ್ದು. ಖನಿಜ ಸಂಪತ್ತಿನ ವ್ಯವಹಾರದಲ್ಲಿ ಅಥವಾ ಕಬ್ಬಿಣದ ಅದಿರಿನ ವ್ಯವಹಾರ ಇರಬಹುದು, ಅಥವಾ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತ ಅಧಿಕಾರಗಳನ್ನು ಪಡೆಯುವಂಥದ್ದು, ಸ್ಥಾನಮಾನಗಳು, ಕೀರ್ತಿಗಳು ಕೂಡ ಅದ್ಭುತವಾಗಿರುವಂತಹ ಪಡೆಲಿ ತಕ್ಕಂಥ ಪಡೆಯಲಿಕ್ಕೆ ವಿಶೇಷವಾಗಿರುವಂಥ ಯೋಗಗಳನ್ನು ಹೊಂದಿರ್ತಾರೆ ಈ ವರ್ಷದಲ್ಲಿ ಅಂತ ಹೇಳ್ಬೋದು. ಹಾಗೆ ಮೇಷ ರಾಶ್ಯಾಧಿಪತಿ ಕುಜ ಹೇಳುವಂಥದ್ದು ನಿಮಗೆ ಈ ವರ್ಷ ಅದ್ಭುತವಾಗಿರತಕ್ಕಂಥ ಜಮೀನಿನ ವ್ಯವಹಾರದಲ್ಲಿ, ಜಮೀನಿನ ವಹಿವಾಟಲ್ಲಿ ತಗೊಳ್ಳುವಂಥದ್ದು, ಕೊಡುವಂಥದ್ದು, ಈ ಥರದ ಒಂದಷ್ಟು ವ್ಯಾಪಾರದಲ್ಲಿ ಅದ್ಭುತವಾಗಿರುವಂಥ ಯೋಗವು ಕೂಡ ನಿಮಗೆ ಸಿಗ್ತಾ ಇದೆ ಅಂತ ಕೂಡ ಹೇಳ್ಬೋದು. ಮತ್ತು ಹೋಗ ಹಾಗೆ ಭೋಗ ವಸ್ತುಗಳು ನಿಮ್ಮ ವಶದಲ್ಲಿ ಇರುತ್ತೆ ಅಂತ ಕೂಡ ಹೇಳುತ್ತೆ. ಅಷ್ಟೇ ಅಲ್ಲ, ಇದರ ಜೊತೆಗೆ ಹನ್ನೊಂದನೇ ಮನೆ ಅಂದರೆ ಶನಿಯು ಕೂಡ ಲಾಭಸ್ಥಾನವಾಗಿರುತ್ತಾರೆ ಅಂತ. ಅಂದರೆ ಒಂದು ರೀತಿ ಬಹಳ ವಿಶೇಷವಾಗಿರ್ತ ವ್ಯಕ್ತಿಗಳಾಗಿರ್ತೀರಿ ಈ ವರ್ಷದಲ್ಲಿ. ಹಾಗೆ ನೀವು ಮಾಡುವಂತಹ ಕೆಲಸ ಕಾರ್ಯಗಳು ಕೂಡ ಬಹಳ ವಿಶೇಷವಾಗಿರುತ್ತೆ ಮತ್ತು ಗೌಪ್ಯತೆಯನ್ನು ತುಂಬ ಕಾಪಾಡಿಕೊಳ್ಳುತ್ತೆ ಅಂತ ಕೂಡ ಹೇಳುತ್ತೆ. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಒಂದು ಪ್ರಬಲವಾದಂಥ ವ್ಯಕ್ತಿಗಳಾಗಿ ಹಾಗೆ ಬಹಳ ಜನಪ್ರಿಯತೆಯನ್ನು, ಅನೇಕ ರೀತಿಯಲ್ಲಿ ಸಂಪತ್ತುಗಳನ್ನು ಕೂಡ ಅಭಿವೃದ್ಧಿಯನ್ನು, ಕ್ರಿಯಾಶೀಲತೆಯನ್ನು ನೀವು ಹೊಂದುತ್ತೀರಿ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದೆ. ನಿಮ್ಮ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯದಲ್ಲಿ ಅಷ್ಟೇ ಅಲ್ಲ, ನಿಮಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರುದಶೆ ನಿಮಗೆ ಏನಾದರೂ ಪ್ರಾರಂಭ ಆಗಿದ್ದರೆ ಅದರಲ್ಲಿನೂ ಭೂತೋನ ಭವಿಷ್ಯ ಹೇಳುವಂಥದ್ದು ನಿಮ್ಮನ್ನು ತಡೆಯಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಯೋಗಗಳು ಆಳತಕ್ಕಂಥದ್ದು, ಅಪಾರವಾದಂಥ ಸಂಪತ್ತು, ಅಪಾರವಾದಂಥ ಧನ, ಅಪಾರವಾದಂಥ ಜನ, ಇವೆಲ್ಲವೂ ಕೂಡ ನಿಮಗೆ ತುಂಬ ತುಂಬಾ ನಿಮಗೆ ಸಿಗುತ್ತೆ ಅಂತ ಕೂಡ ಹೇಳುತ್ತೆ. ಹಾಗೆ ಒಂದು ವೇಳೆ ಶನಿ ದಶೆ ನಿಮಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಶನಿ ದಶೆಯನ್ನು ಹೊಂದುತ್ತೀರಿ ಅಂತ ಹಾಗಿದ್ರೆ ನೀವು ನಿಮ್ಮ ವಿಶೇಷವಾಗಿರ್ತಕ್ಕಂಥ ಕೋಟ್ಯಾಧಿಪತಿಯ ಅನುಗ್ರಹವನ್ನು ಕೂಡ ಪಡೆಯಲಿದ್ದೀರಿ ಸ್ನೇಹಿತರೆ. ಕೋಟ್ಯಾಧಿಪತಿಯ ಯೋಗವೂ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಹೇಳುತ್ತೆ. ಇನ್ನು ಶುಕ್ರ ದೆಸೆ ನಿಮಗೇನಾದರೂ ಪ್ರಾರಂಭವಾಗಿದ್ದಲ್ಲಿ ಆಕಸ್ಮಿಕ ಹಠಾತ್ತನೆ ಧನಯೋಗ ಹೇಳುವ ಬರುವಂಥದ್ದು, ಅಂದರೆ ಒಂದು ರೂಪಾಯಿಯಿಂದ ನೂರು ಕೋಟಿ ಸಂಪಾದನೆ ಮಾಡುವಂತಹ ಒಂದು ಅದ್ಭುತವಾದಂತಹ ಯೋಗವು ಕೂಡ ನಿಮಗೆ ಈ ರಾಶಿಯಲ್ಲಿ ಹೇಳಲ್ಪಡುತ್ತೆ. ಒಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಮೇಷರಾಶಿಯವರಿಗೆ ಅದ್ಭುತವಾದಂತಹ ರಾಜಯೋಗವನ್ನು ಕೊಡುತ್ತೆ ಸ್ನೇಹಿತರೆ. ನಿಮ್ಮ ನಿಸ್ಸಂದೇಹವಾಗಿ ಎಲ್ಲ ರೀತಿಯಾದಂತಹ ಒಳಿತನ್ನು ಮಾಡುವಂಥದ್ದು, ಯೋಗ ಭಾಗ್ಯ, ಸಕಲ ಸಂಪತ್ತು, ನಾನಾ ವಿಧವಾದಂತಹ ಎಲ್ಲವೂ ಕೂಡ ನಿಮಗೆ ಕೈ ಸೇರಲಿದೆ ಅಂತ ಹೇಳ್ ಅಂತಾನೆ ಹೇಳ್ಬೋದು. ಇನ್ನು ಹಲವಾರು ರೀತಿಯ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ನಿಮ್ಮ ಜೀವನ, ನಿಮ್ಮ ಆಗು ಹೋಗುಗಳ ಬಗ್ಗೆ ನಿಮಗೆ ಪ್ರಶ್ನೆಗಳು ನಿಮಗೆ ಕಾಡ್ತಾ ಇದ್ದರೆ ಆಗ
ನಿಮ್ಮ ಹತ್ತಿರದ ನುರಿತ ಜ್ಯೋತಿಷಿಗಳಿಗೆ ಒಮ್ಮೆ ನಿಮ್ಮ ಜನ್ಮ ಜಾತಕವನ್ನು ಕೊಡಿ, ಪರಿಶೀಲಿಸಿಕೊಳ್ಳಿ. ಆಗ ನಿಮಗೆ ಯಾವ ಶನಿ ಜನ್ಮ ದಶೆಯಲ್ಲಿ ಶನಿ ಇದ್ದರೆ ಖಂಡಿತ ನಿಮಗೆ ಶನಿ ಅಪಾರವಾದ ಧನ ಲಾಭವನ್ನು ತಂದುಕೊಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಆ ಮೇಷರಾಶಿಯವರಿಗೆ ಸಾಡೆ ಸಾತಿ ಶನಿ ಆರಂಭವಾಗಿದೆ, ಪ್ರಾರಂಭ ತುಂಬ ಚೆನ್ನಾಗಿದೆ. ಹಾಗಾಗಿ ನಿಮಗೆ ಒಳ್ಳೆ ಫಲಗಳನ್ನು ಶನಿ ದೇ ಕೊಡ್ತಾ ಇದ್ದಾರೆ. ಮತ್ತು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶನಿ ಮಹಾತ್ಮ ಗುರುಬಲದ ಪ್ರಭಾವದಿಂದ ನೀವು ಕಳೆದುಕೊಂಡಿದ್ದ ರಾಜಗೌರವ ನಿಮಗೆ ಮರಳಿ ಸಿಗಲಿದೆ ಸ್ನೇಹಿತರೆ.
ಯಾರು ನಿಮ್ಮನ್ನು ಹೀಯಾಳಿಸಿದರೋ, ಯಾರು ನಿಮಗೆ ಕೆಲಸದಲ್ಲಿ ತೊಂದರೆ ಕೊಟ್ಟಿದ್ದರೋ ಅವರೇ ನಿಮ್ಮ ಮುಂದೆ ಬಂದು ನಿಲ್ಲುವ ಕಾಲ ಇದು. ವಿಶೇಷವಾಗಿ ಯಾರು ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನ ಪಡುತ್ತಿದ್ದೀರೋ ಅಥವಾ ಪ್ರೈವೇಟ್ ಕಂಪನಿಯಲ್ಲಿ ದೊಡ್ಡ ಪ್ರಮೋಷನ್ಗಾಗಿ ಕಾಯುತ್ತಿದ್ದೀರೋ ಅವರಿಗೆ ಇದು ಸುವರ್ಣ ಕಾಲ ಅಂತಲೇ ಹೇಳ್ಬೋದು. ನಿಮ್ಮ ಜಾತಕದಲ್ಲಿರುವ ಕರ್ಮಸ್ಥಾನವು ಬಲಗೊಳ್ಳುತ್ತಿದ್ದು ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವ ಸಮಯವಿದು. ಆದರೆ ಸ್ನೇಹಿತರೆ, ಒಂದು ಮಾತು ನೆನಪಿರಲಿ, ಮೇಷರಾಶಿಯವರಾದ ನೀವು ಕೋಪವನ್ನು ಮೂಗಿನ ಮೇಲೆಯೇ ಇಟ್ಟುಕೊಂಡಿರ್ತೀರಿ. ಕೆಲಸದ ವಿಚಾರದಲ್ಲಿ ಸ್ವಲ್ಪ ತಾಳ್ಮೆ ವಹಿಸಿದರೆ ಬಾಸ್ ಅಥವಾ ಉನ್ನತ ಅಧಿಕಾರಿಗಳ ಜೊತೆ ನಿಮ್ಮ ಬಾಂಧವ್ಯ ಸುಧಾರಿಸಿ ನೀವು ನಿರೀಕ್ಷೆ ಮಾಡದಂತಹ ಉನ್ನತ ಹುದ್ದೆ ನಿಮ್ಮದಾಗುತ್ತದೆ. ಇದು ಖಂಡಿತವಾಗಿಯೂ ನಿಮ್ಮ ಕಾನ್ಫಿಡೆನ್ಸ್ ಅನ್ನು ಹೆಚ್ಚಿಸುವಂತಹ ಘಟನೆಯಾಗಿದೆ. ಎರಡನೆಯದು ಅತಿ ದೊಡ್ಡ ಘಟನೆ ನಿಮ್ಮ ಹಣಕಾಸಿನ ವಿಚಾರಕ್ಕೆ ಸಂಬಂಧಿಸಿದ್ದು. ಮೇಷರಾಶಿಯವರ ಒಂದು ದೊಡ್ಡ ಗುಣ ಎಂದರೆ ಇವರು ಹಣಕ್ಕಾಗಿ ಯಾರ ಮುಂದೆಯೂ ಕೈಚಾಚಲು ಇಷ್ಟಪಡುವುದಿಲ್ಲ. ಆದರೆ ಬೇರೆಯವರ ಕಷ್ಟಕ್ಕೆ ಮರುಗಿ ತಮ್ಮಲ್ಲಿದ್ದದ್ದನ್ನೇ ಕೊಟ್ಟು ಬಿಡುವ ದಾನಶೂರರು ನೀವು. ಈ ನಿಮ್ಮ ಗುಣವೇ ನಿಮಗೆ ಕೆಲವೊಮ್ಮೆ ಮುಳುವಾಗಿರಬಹುದು. ಆದರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಹಣಕಾಸಿನ ಹರಿವು ಗಂಗಾ ನದಿಯಂತೆ ನಿಮ್ಮ ಕಡೆಗೆ ಹರಿದು ಬರಲಿದೆ. ಎಷ್ಟೋ ದಿನಗಳಿಂದ ಸಿಲುಕಿಕೊಂಡಿದ್ದ ಹಣ, ಕೋರ್ಟ್ ಕಚೇರಿಯಲ್ಲಿ ಬಾಕಿ ಇದ್ದ ದುಡ್ಡು ಅಥವಾ ನೀವು ಯಾರಿಗೋ ಕೊಟ್ಟು ಮರೆತು ಹೋಗಿದ್ದ ಸಾಲ ವಾಪಸ್ ನಿಮ್ಮ ಕೈ ಸೇರಲಿದೆ. ಗುರುಗ್ರಹದ ಅನುಗ್ರಹದಿಂದ ಧನಸ್ಥಾನ ಬಲವಾಗಿದ್ದು ಬಲವಾಗಲಿದ್ದು ಆರ್ಥಿಕವಾಗಿ ನೀವು ಸದೃಢರಾಗಲಿದ್ದೀರಿ. ಮುಖ್ಯವಾಗಿ ಯಾರು ಸಾಲದ ಶೂಲದಲ್ಲಿ ಸಿಲುಕಿ ನರಳುತ್ತಿದ್ದೀರೋ, ಬಡ್ಡಿ ಕಟ್ಟಲಾಗದೆ ಒದ್ದಾಡುತ್ತಿದ್ದೀರೋ ಅವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಒಂದು ವಿಮುಕ್ತಿಯ ವರ್ಷವಾಗಲಿದೆ. ಅನಿರೀಕ್ಷಿತ ಧನಲಾಭವಾಗುವ ಯೋಗವಿದ್ದು ಹಳೆಯ ಸಾಲಗಳನ್ನು ತೀರಿಸಿ ನಿಟ್ಟುಸಿರು ಬಿಡುವಂತಹ ಗಳಿಗೆಗಳು ಎದುರಾಗಲಿದೆ. ಸ್ನೇಹಿತರೆ, ಇದು ನಿಮಗೆ ಸಿಗುತ್ತಿರುವ ದೈವಿಕ ಸಂದೇಶವಾಗಿದೆ. ನಿಮ್ಮ ಕಷ್ಟಗಳು ಶಾಶ್ವತವಲ್ಲ. ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಅದನ್ನು ಬರಮಾಡಿಕೊಳ್ಳಲು ಸಿದ್ಧರಾಗಿ. ಮೂರನೇ ಅದ್ಭುತ ಘಟನೆ ಎಂದರೆ ಪ್ರತಿಯೊಬ್ಬ ಮನುಷ್ಯನ ಕನಸಾದ ಸ್ವಂತ ಮನೆ ಮತ್ತು ವಾಹನ. ಮೇಷರಾಶಿಯವರೇ, ನೀವು ಕನಸು ಕಾಣುವುದರಲ್ಲಿ ಮತ್ತು ಅದನ್ನು ನನಸು ಮಾಡಿಕೊಳ್ಳುವುದರಲ್ಲಿ ಛಲವಂತರು. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಚತುರ್ಥ ಭಾವದ ಲಾಭದಿಂದಾಗಿ ಸ್ವಂತ ಸೂರು ಹೊಂದುವ ನಿಮ್ಮ ಕನಸು ನನಸಾಗಲಿದೆ. ಅದು ನಿವೇಶನ ಖರೀದಿಸುವುದು ಇರಬಹುದು ಅಥವಾ ಹಳೆಯ ಮನೆಯನ್ನು ರೀ ರಿನೋವೇಷನ್ ಮಾಡುವುದು ಇರಬಹುದು. ಒಟ್ಟಿನಲ್ಲಿ ನಿಮ್ಮ ಹೆಸರಿನಲ್ಲಿ ಆಸ್ತಿ ನೋಂದಣಿಯಾಗುವ ಪ್ರಬಲ ಯೋಗವಿದೆ. ಇನ್ನು ವಾಹನದ ವಿಚಾರಕ್ಕೆ ಬರುವುದಾದರೆ, ಬಹಳ ದಿನಗಳಿಂದ ಒಂದು ಹೊಸ ಕಾರ್ ಅಥವಾ ಬೈಕ್ ತಗೊಳ್ಬೇಕು ಎಂದು ಅಂದುಕೊಂಡಿದ್ದವರಿಗೆ ಇದು ಸರಿಯಾದ ಸಮಯ. ಕೇವಲ ವಾಹನವಷ್ಟೇ ಅಲ್ಲ, ಮನೆಯಲ್ಲಿ ಬಳಸುವ ಐಷಾರಾಮಿ ಎಲೆಕ್ಟ್ರಾನಿಕ್ ಡಿವೈಸ್ ಡಿವೈಸ್ಗಳು, ಟಿವಿ, ಫ್ರಿಡ್ಜ್ ಅಥವಾ ಲೇಟೆಸ್ಟ್ ಗ್ಯಾಜೆಟ್ಗಳನ್ನು ಖರೀದಿಸುವ ಯೋಗವಿದೆ. ಆದರೆ ಒಂದು ಎಚ್ಚರಿಕೆ, ಮೇಷರಾಶಿಯವರಿಗೆ ಆತುರ ಜಾಸ್ತಿ. ಆಸ್ತಿ ಅಥವಾ ವಾಹನ ಕೊಳ್ಳುವಾಗ ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸುವುದು ಬಹಳ ಮುಖ್ಯ ಸ್ನೇಹಿತರೆ. ಇಲ್ಲದಿದ್ದರೆ ಸಣ್ಣ ಎಡವಟ್ಟಾಗುವ ಸಾಧ್ಯತೆ ಇರುತ್ತದೆ. ನಿಮ್ಮ ಆತುರದ ನಿರ್ಧಾರವನ್ನು ಬದಿಗಿಟ್ಟು ಮನೆಯ ಹಿರಿಯರ ಸಲಹೆ ಪಡೆದು ಮುಂದುವರೆದರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗೃಹ ಪ್ರವೇಶ ಮಾಡುವುದು ಖಚಿತ.
ಮತ್ತು ನಾಲ್ಕನೇ ಪ್ರಮುಖ ಘಟನೆ ನಿಮ್ಮ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದ್ದು. ಮೇಷರಾಶಿಯವರು ಹೊರಗಡೆ ನೋಡಲು ಕಠಿಣ ಎನಿಸಿದರೂ ಒಳಗಡೆ ಅಷ್ಟೇ ಮೃದು ಸ್ವಭಾವದವರು, ಕರುಣಾಮಯಿಗಳು. ಆದರೆ ನಿಮ್ಮ ಸಿಟ್ಟು ನಿಮ್ಮ ಸಂಬಂಧಗಳನ್ನು ಹಾಳು ಮಾಡಿರುತ್ತದೆ. ಆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಇದುವರೆಗೂ ಎಷ್ಟೋ ಸಂಬಂಧಗಳು ಬಂದರೂ ಮುರಿದು ಹೋಗುತ್ತಿದ್ದಾರೆ. ಈ ವರ್ಷ ಮನಸ್ಸಿಗೆ ಒಪ್ಪುವಂತಹ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವಂತಹ ಸಂಗಾತಿ ಸಿಗಲಿದ್ದಾರೆ. ಇನ್ನು ಈಗಾಗಲೇ ಮದುವೆಯಾಗಿ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಜಗಳ, ಮನಸ್ತಾಪ ಅಥವಾ ವಿರಸ ಇದ್ದರೆ ಅದೆಲ್ಲವೂ ಮೋಡದಂತೆ ಕರಗಿ ಹೋಗಲಿದೆ. ಅಂದರೆ ಮೋಡದಂತೆ ಕರಗಿ ಹೋಗಲಿದೆ. ಗುರುಬಲವು ನಿಮ್ಮ ಕುಟುಂಬದಲ್ಲಿ ಶಾಂತಿಯನ್ನು ನೆಲೆಸುವಂತೆ ಮಾಡಲಿದೆ. ಪ್ರೇಮಿಗಳಿಗಂತೂ ಇದು ಸುವರ್ಣಯುಗ. ಮನೆ ಮನೆಯಲ್ಲಿ ವಿರೋಧವಿದ್ದರೆ ಹಿರಿಯರ ಮನವೊಲಿಸಿ ಪ್ರೇಮ ವಿವಾಹವಾಗಲು ಎರಡು ಸಾವಿರದ ಇಪ್ಪತ್ತಾರು ಅತ್ಯಂತ ಸೂಕ್ತವಾಗಿದೆ ಸ್ನೇಹಿತರೆ. ಇಲ್ಲಿ ಒಂದು ಕಿವಿ ಮಾತು, ಸಂಗಾತಿಯ ಮಾತುಗಳಿಗೆ ಸ್ವಲ್ಪ ಬೆಲೆ ಕೊಡಿ. ನಿಮ್ಮ ಹಠಮಾರಿತನವನ್ನು ಬಿಟ್ಟರೆ ಸಂಸಾರ ಸುಖಮಯವಾಗಿರುತ್ತದೆ. ಅನ್ನ ಅಣ್ಣ ತಮ್ಮಂದಿರ ನಡುವೆ ಇದ್ದ ಆಸ್ತಿ ವಿವಾದಗಳು ಅಥವಾ ಮನಸ್ತಾಪಗಳು ಹಿರಿಯರ ಮಧ್ಯಸ್ಥಿಕೆಯಿಂದ ಬಗೆಹರಿಯಲಿವೆ. ಕುಟುಂಬದಲ್ಲಿ ಶುಭ ಕಾರ್ಯ ನಡೆಯುವ ಮೂಲಕ ಎಲ್ಲರೂ ಒಂದಾಗುವ ಕಾಲ ಸನ್ನಿಹಿತವಾಗಿದೆ. ಐದನೇ ಘಟನೆ ವಿದ್ಯಾರ್ಥಿಗಳಿಗೆ ಮತ್ತು ಕಲಿಯುವ ಆಸಕ್ತಿ ಇರುವವರಿಗೆ ಒಂದು ವರದಾನವಿದ್ದಂತೆ. ಮೇಷರಾಶಿಯವರು ಬುದ್ಧಿವಂತಿಕೆ ಮತ್ತು ಗ್ರಹಣ ಶಕ್ತಿ ಅದ್ಭುತವಾಗಿರುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟದ ಯಶಸ್ಸು ಸಿಗಲಿದೆ. ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿದ್ದೀರೋ ಅಥವಾ ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸುತ್ತಿದ್ದೀರೋ ಅಂಥವರಿಗೆ ಗ್ರಹಗಳ ಸಂಪೂರ್ಣ ಬೆಂಬಲವಿದೆ. ಕೇವಲ ವಿದ್ಯಾರ್ಥಿಗಳಲ್ಲ, ಉದ್ಯೋಗದಲ್ಲಿರುವವರು ಕೂಡ ಹೊಸ ಸೀಲ್ ಅಂದರೆ ಹೊಸ ಸೀಲ್ಗಳನ್ನು ಕಲಿಯಲು ಇವತ್ತಿನ ಕಾಲಘಟ್ಟದಲ್ಲಿ ಟೆಕ್ನಾಲಜಿ, ಎ ಐ ಅಥವಾ ಶೇರ್ ಮಾರ್ಕೆಟ್ನಂತಹ ಹೊಸ ವಿಷಯಗಳನ್ನು ಕಲಿಯುವ ಕಡೆಗೆ ನಿಮ್ಮ ಆಸಕ್ತಿ ಹೆಚ್ಚಾಗಲಿದೆ ಸ್ನೇಹಿತರೆ. ಇದು ನಿಮ್ಮ ವೃತ್ತಿ ಬದುಕಿಗೆ ದೊಡ್ಡ ತಿರುವು ನೀಡಲಿದೆ. ಮೇಷರಾಶಿಯವರಾದ ನೀವು ಹೊಸದನ್ನು ಕಲಿಯಲು ಯಾವಾಗಲೂ ಉತ್ಸುಕರಾಗಿರುತ್ತೀರಿ. ಈ ಉತ್ಸಾಹವೇ ಈ ವರ್ಷ ನಿಮ್ಮನ್ನು ಎತ್ತರಕ್ಕೆ ಕರೆದೊಯ್ಯಲಿದೆ. ಪೋಷಕರಿಗೆ ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಚಿಂತೆ ದೂರವಾಗಲಿದೆ. ಮಕ್ಕಳು ಅಂದುಕೊಂಡ ಸಾಧನೆ ಮಾಡಿ ಕೀರ್ತಿ ತರಲಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಎರಡು ಸಾವಿರದ ಇಪ್ಪತ್ತಾರು ಗುರುಬಲ ಕೂಡ ಬರ್ತಾ ಇದೆ. ತುಂಬ ಅದ್ಭುತವಾಗಿದೆ ಈ ಮೇಷರಾಶಿಯವರಿಗೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಮೇಷರಾಶಿಯವರು ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ಮೇಷರಾಶಿಯವರಿಗೆ ಶೇರ್ ಮಾಡಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಮಹಾಲಕ್ಷ್ಮಿಯೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಎರಡು ಸಾವಿರದ ಇಪ್ಪತ್ತರ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮೇಷರಾಶಿಯವರ ಮಾಹಿತಿಯನ್ನು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ನಿಮಗೆ ತಕ್ಷಣ ನೋಡ್ಬೋದು. ಓಕೆ, ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆ ದೇವರಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದ.